ಶಾಪಿಂಗ್ ಟೈಂ, ಇವಾಗ ಶಾಪಿಂಗ್ ಮಾಡ್ತಾ ಇದ್ದೀವಿ. ದರ್ಶನ ಎಲ್ಲ ಚೆನ್ನಾಗಾಯಿತು ದೇವ್ರದ್ದು. ಸ್ಫಟಿಕ ಲಿಂಗ ತಗೊಂಡಿದ್ದೀವಿ, ಗ್ರಾಮ್ 10 ರೂಪಾಯಿ ಅಂತೆ.
లింగాలు తీసుకుంటారు.
ನೋಡಿ, ಇವ್ರ ಹತ್ರದಿಂದ ನಾವು ಮಾಡ್ತಾ ಇದ್ವಿ. ನೋಡಿ, ಸ್ಫಟಿಕ ಲಿಂಗ.
ಅವ್ರ ಮುಖ ಬರ್ತಾ ಇದೆ ಅದ್ರಲ್ಲಿ.
ನೈ ಆ ರಹಾ
ऐसे वीडियो में नहीं आता माँ, उसमें लाइट है ना, नहीं आएगा।
ನೈ ಆएगा.
उसमें लाइट है ना, नहीं कवर।
ಸ್ಫಟಿಕ ಲಿಂಗ ತಗೊಂಡ್ವಿ ನಾವು, 10 ರೂಪಾಯಿ ಗ್ರಾಮ್ ಅಂತೆ. ಅವರು 300 ರೂಪಾಯಿಗೆ ಹಾಕಿ ಕೊಟ್ಟಿದ್ದಾರೆ. 35 ಗ್ರಾಮ್ ಅಂತೆ ಅದು.
200.
ಎಲ್ಲನೂ ಇದೆ ನೋಡಿ, ರುದ್ರಾಕ್ಷಿ ಎಲ್ಲನೂ ಇದೆ.
చెంబులు తీసుకో.
ಚಂಬಲ ಅದೆಷ್ಟು ಕೇಳಿ ಫಸ್ಟ್ ಅದು.
ಅದು ಹೇಳ್ತೀನಿ.
ಎಷ್ಟದ?
ನೋಡಿ, ಇದು ಬಂದ್ಬಿಟ್ಟು ಸ್ಫಟಿಕ ಲಿಂಗ. ಅದು ಸ್ಪಾರ್ಕ್ ಆಗುತ್ತೆ. ಸ್ಪಾರ್ಕ್ ಮಾಡಿ ತೋರಿಸಿದ್ರು. ಇದು ಇದಾಗುತ್ತೆ ಅಂದ್ಬಿಟ್ಟು ನಮಗೆ ಕ್ಯಾಮ್ರಾದಲ್ಲಿ ಬರ್ತಾ ಇಲ್ಲ. ನಾನು ನೋಡಿದೆ. ಇಲ್ಲಿ ನೋಡಿ, ತಿನ್ನಕ್ಕೆ ಪಾವ್ ಭಾಜಿ ಮತ್ತು ಲಸ್ಸಿ, ಪಾನಿಪುರಿ ಎಲ್ಲ ಇಟ್ಟಿದ್ದಾರೆ. ಎಲ್ಲ ಚೆನ್ನಾಗಿ ಸಿಗುತ್ತೆ ಇದು. ಸಮೋಸ, ಬ್ರೆಡ್ ಪಕೋಡ ನೋಡಿ, ಆಲೂ ಬೋಂಡ. ತಗೊಳ್ತಾ ಇದ್ದಾರೆ ಇವರೆಲ್ಲ ನೋಡಿ. 100 ರೂಪಾಯಿಗೆ 4, 50 ರೂಪಾಯಿಗೆ 4 ಅಂತೆ. ಈ ಕಡೆ ಎಲ್ಲ ಈ ಥರನೇ ಬಳೆ ಸಿಗೋದು. ತುಂಬ ಡಿಸೈನ್ಸ್ ಸಿಗುತ್ತೆ ಒಟ್ಟಿನಲ್ಲಿ. ನೋಡಿ, ಎಲ್ಲ ಶೋ ಪೀಸಸ್ಸು.